ಅಂತೀರಿ
ರೈತ ಬಾಂಧವರೇ,
ಮಾತಾಡಿ ಮಾತಾಡ್ಲಿ ಅವರಿಗೆ.
ಇಡೀ ದೇಶಕ್ಕೆ ಅನ್ನ ಕೊಡ್ತಕ್ಕಂಥ ರೈತ, ಅವರ ರೈತನ ಕಷ್ಟ ಸುಖಗಳ ಬಗ್ಗೆ ನಾವು ಹೋರಾಟಗಳ ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತರಿಂದಲೂ ಕೂಡ ಮಾಡ್ಕೊತ ಬಂದಿದ್ದೇವೆ. ಪ್ರೊಫೆಸರ್ ನಂಜುಂಡಸ್ವಾಮಿ, ಎನ್ ಡಿ ಸುಂದರೇಶ್ವರವರು, ರುದ್ರಪ್ಪನವರು, ಬಾಬಾಗೌಡ ಪಾಟೀಲ್ರವರು, ಕೆ ಎಸ್ ಪುಟ್ಟಣ್ಣಯ್ಯನವರು, ಆ ಕಾಲದಿಂದ ಹೋರಾಟ ಭಾಳ ಪ್ರಬಲವಾಗಿತ್ತು. ನಾನು ಸಾಮಾನ್ಯವಾಗಿ ಎಪ್ಪತ್ತೊಂಬತ್ತರಿಂದ ಈ ಹೋರಾಟದ ಮುಂಚೂಣಿಯಲ್ಲಿದ್ದೆ. ಹಾಸನ ಜಿಲ್ಲೆಗೆ ಹೋರಾಟ ಕಾಲಿಟ್ಟಾಗ ಅದಕ್ಕೆ ಮೊದಲನೇ ಮುಂಚೂಣಿಯಾಗಿ ಅದಕ್ಕೆ ಧೈರ್ಯ ಕೊಟ್ಟಿದ್ದಂಥ ಹೋಬಳಿ ಅಂದರೆ ದುದ್ದ ಹೋಬಳಿ. ಅದು ನನಗೆ ಚೆನ್ನಾಗಿ ಗೊತ್ತಿದೆ. ಆಗ ನಾನು ಇದೇ ಹೋಬಳಿನಲ್ಲಿ ಇದ್ದೆ. ಎಂಬತ್ತರಲ್ಲಿ ನಡೆದಂಥ ಪಾದಯಾತ್ರೆ ಚಳವಳಿ, ಇಲ್ಲಿಂದ ಬೆಂಗಳೂರಿಗೆ ಕಾಲ್ನಡಿಗೆ ಪಾದಯಾತ್ರೆಯನ್ನು ನಾವು ಹೋಗಿದ್ವಿ. ಬಹುಶಃ ಹದಿನೈದು ದಿವಸ ಪಾದಯಾತ್ರೆ ನಡೆದು ಕಬ್ಬನ್ ಪಾರ್ಕ್ನಲ್ಲಿ ಲಕ್ಷಾಂತರ ಜನ ಸೇರಿ ಅಲ್ಲೇ ಸಾವಿರಾರು ಗಟ್ಟಲೆ ಕುಡಿಕೆ ಮಡಿಕೆಗಳು ತಂದು ಅಲ್ಲೇ ಅಡಿಗೆ ಮಾಡಿ, ಅಲ್ಲೇ ಊಟ ಮಾಡಿ, ಅಲ್ಲೇ ಮಲಗಿ ವಾರ್ಕೊಳಿಕೆ ಲೆಟ್ರಿನ್ ಕಟ್ಸೋಂಥ ವ್ಯವಸ್ಥೆ ಗುಂಡೂರಾಯ್ ಸರ್ಕಾರದಲ್ಲಿ ಅಷ್ಟು ಗಟ್ಟಿ ಮುಟ್ಟಾಗಿತ್ತು. ರೈತರಂದ್ರೆ ಆ ಕಾಲದಲ್ಲಿ ಆ ದುದ್ದ ಹೋಬಳಿ ಕೂಡ ಅಷ್ಟೇ ಗಟ್ಟಿ ಮುಟ್ಟಾಗಿದ್ದಂಥ ಇದು. ಈಗಿನ ಪರಿಸ್ಥಿತಿಗಳು ಏನೇನೋ ಆಗಿದೆ ಅದು ಬೇರೆ ವಿಚಾರ. ಆದರೆ ಆ ಸ್ಥಿತಿನಲ್ಲಿ
ಹೇಗೆ ಪರಿಸ್ಥಿತಿ ಅಣ್ಣ? ಹಲೋ,
ಸಂದರ್ಭದಲ್ಲಿ ಸಾವಿರದ ಒಂಬೈನೂರ ಎಂಬತ್ನಾಲ್ಕನೇ ಇಸ್ವಿ ಏಪ್ರಿಲ್ ತಿಂಗಳ ಹನ್ನೊಂದನೇ ತಾರೀಕು ಬಹುಶಃ ಅವತ್ತು ಸಂತೆ ನಡೀತಾ ಇರುವಾಗ, ಒಂದು ಹೋರಾಟ ನಡೀತಾ ಇರುವಾಗ ಕೆಲವು ಮಧ್ಯವರ್ತಿಗಳು, ಆ ಬಂಡವಾಳಶಾಹಿಗಳು ಆ ಹೋರಾಟಕ್ಕೆ ಕುತಂತ್ರ ಒಡ್ಡಿ ಕೆಲವ್ರನ್ನ ಬಿಟ್ಟು ಗಲಾಟೆ ಮಾಡ್ತಿದ್ರು. ಇದನ್ನೇ ಸರ್ಕಾರ ಕಾಯ್ತಿದ್ದು, ರೈತರ ಸಂಘಟನೆಯನ್ನು ಈ ಹೋರಾಟ ಒಡೆದಾಕ್ಬೇಕು ಅಂತ. ಅಂಥ ಸಂದರ್ಭದಲ್ಲಿ ಭಿನ್ನಾಭಿಪ್ರಾಯಗಳ ಸೃಷ್ಟಿ ಮಾಡಿ ಅದೇ ನೆವ ಮಾಡ್ಕೊಂಡು ಪೊಲೀಸ್ನವ್ರು ಗೋಲಿಬಾರಿ ಮಾಡಿದ್ರು. ನಾ ಸಾಮಾನ್ಯವಾಗಿ ಆ ಹಳ್ಳಿ ಮರ್ತಾ ನಿಂತಿದ್ದೆ ಅಲ್ಲಿ ನಡೆಯುವಂಥ ಸಂದರ್ಭ. ನಮ್ಮ ಚಿಕ್ಕಳ್ಳೂರ ಅಡವುಡಿ ಅವ್ರು ಸ್ವಲ್ಪ ಓಡಾಡ್ಕೊಂಡು ಮಾಡೋ ಅಂಥ ಕೆಲಸ ಇವ್ರಿಗೆಲ್ಲ ಗೊತ್ತಿದೆ ಇಲ್ಲಿ. ಮತ್ತು ನಮ್ಮ ನಟರಾಜ ಕೊಟಾಳು ಕೊಟಾಳ ಕೃಷ್ಣ ಹೌದಾ?
ಎರಡು ಒಂದೇ.
ಹಾಂ, ಅವರೆಲ್ಲ ಒಂಥರ ಮುಂದೆ ಏನಾದರೂ ಅಲ್ಲಿ ಹಣ ಅಂತ ಮುನ್ನುಗ್ಗರು. ನಾವೇನು ಮಾಡಿದ್ರೆ ನಮ್ಮ ಹುಡುಗರು ಮುಂದೆ ಬರಿಂತ ಹಿಂದಿದ್ದು, ಬಹುಶಃ ನಾವು ಮುಂದ್ಗಡೆ ಬಂದರೆ ನಾವು ಇದಾಗ್ತಿದ್ದು ಸ್ಟಾರ್ಟ್ ಇದ್ದಕ್ಕಿದ್ದಂಗೆ ಅದು ಹತ್ತಿತ್ತು. ಗೋಲಿಬಾರ್ ಆದಾಗ ಮೂರು ಜನ ಇಲ್ಲಿ ಹುತಾತ್ಮರ ಆದರು. ನಿಜಕ್ಕೆ ಆ ಹುತಾತ್ಮರು ಬಹುಶಃ ಅವ್ರವ್ರ ಮನೆಯವರಿಗೆ ಅದು ದುಃಖ ಅಲ್ಲ, ಅವ್ರ ದುಃಖ ಇರಲಿ ಇರಲಿ, ಇಡೀ ರೈತ ಕುಲಕ್ಕೆ ಅದು ದುಃಖ ತರುವಂಥ ಕೆಲಸ. ಈಗ ನಾವು ಅವ್ರು ಯಾರು ಅಂತ ಗೊತ್ತಿಲ್ಲದರು ಕೂಡ ಅವರ ಆ ಒಂದು ಇದ್ರ ಇದ್ರ ನಿಂತ್ಕೊಂಡು ಇವತ್ತು ನಾವು ಅವ್ರನ್ನ ನೆನೆತಾ ಇದ್ದೀವಿ. ಅವರು ಯಾವ್ದಾರ ಅವ್ರ ಹೆಂಡತಿ ಮಕ್ಕಳಿಗೆ ಆಸ್ತಿ ಮಾಡೋಕ್ಕಾಗಿ ಸತ್ತಿಲ್ಲ, ಅಥವಾ ಅವರ ಜೀವನದಲ್ಲಿ ಏನಾದ್ರು ಸಂಪಾದಿಸ್ಬೇಕು ಅಂತ ಸತ್ತಿಲ್ಲ. ಇಡೀ ನಾವೆಲ್ಲರೂ ರೈತ ಕುಲಕ್ಕೆ ಹೋರಾಟಕ್ಕೆ ಬೈ ಸತ್ತಿರೋದ್ರಿಂದ ಅವ್ರು ಈ ದೇಶದಲ್ಲಿ ನಾವು ದೇಶದಲ್ಲಿ ನಾನಾ ಜಯಂತಿಗಳು ಮಾಡ್ತೀವಲ್ಲ, ಅಂತಿಂಥ ಜಯಂತಿಗಳು, ಎಲ್ಲ ಜಯಂತಿಗಳ ಶ್ರೇಷ್ಠವಾದ ಜಯಂತಿಗಳು ಈ ಹುತಾತ್ಮರ ದಿನಾಚರಣೆ. ನಾವು ಅದನ್ನು ಮೊದಲು ಅರ್ಥ ಮಾಡ್ಕೋಬೇಕು. ಆ ದೃಷ್ಟಿನಲ್ಲಿ ಇವತ್ತು ಕರ್ನಾಟಕ ರಾಜ್ಯ ಸಾಮೂಹಿಕ ನಾಯಕತ್ವದ ಅಡಿಯಲ್ಲಿ ಇವತ್ತು ಆ ಹೇಳ್ದಂಗೆ ನಮ್ಮ ಆ ವರಿಷ್ಠರು ಹೇಳ್ದಂಗೆ ಬಹುಶಃ ಅದು ಇದರಲ್ಲಿ ದುದ್ದ ಐತೆ, ಆಮೇಲೆ ಗೆಜ್ಜಲಗೆರೆಗೆ ಅಲ್ಲಿ ನಡೀತೈತೆ, ನವಲಗುಂದ ಒಂದು ಸಾಕಷ್ಟು ಕಡೆ ಶಿವಮೊಗ್ಗದಲ್ಲಿ ಎಲ್ಲ ಕಡೆ ಬಹಳ ಅದ್ದೂರಿಯಾಗಿ ನಡೀತೈತಿ. ಇವತ್ತು ಗಾಂಧಿ ಭವನದಲ್ಲೂ ಕೂಡ ನಮ್ಮ ರಾಜ್ಯದ ವರಿಷ್ಠರು ಮನೆ ಮನೆ ಇವತ್ತು ಬಾಳಿಗೆ ಫೋನ್ ಮಾಡಿದ್ರು, ಹೊರಟಿದ್ದೆ ಬರೋಕಾಲಿ ಖಂಡಿತ ಬರಬೇಕು, ಮುಂದಿನ ಸಾರಿ ಮತ್ತೆ ಯಾವುದೇ ಕಾರಣ ಮಿಸ್ ಮಾಡೋದು ದೊಡ್ಡ ಹೋರಾಟ ಹಮ್ಮಿಕೊಳ್ಳೋಣ ಅಂತ ಕೂಡ ಹೇಳಿದ್ದಾರೆ. ಆ ಮಟ್ಟಕ್ಕೆ ನಾವು ದೊಡ್ಡ ಮಟ್ಟಕ್ಕೆ ಸಂಘಟನೆ ಆಗೋಣ. ಸಂಘಟನೆ ಆದರೆ ಬಹುಶಃ ನಮ್ಮನ್ನು ಎದುರ್ಸೋಕೆ ಯಾರೂ ಇಲ್ಲ. ಕೆಲವರು ಸಂಘಟನೆ ರೂಪದಲ್ಲಿ ನಮ್ಮ ನಮ್ಮ ಹತ್ರ ಬಂದ್ಬಿಟ್ಟು ಸಂಘಟನೆಯಿಂದ ಎಲ್ಲ ಲಾಭಗಳನ್ನು ಪಡ್ಕೊಂಡು ಈಗ ಜೋಳದ ಹೋರಾಟ ನಾವು ಮಾಡ್ತಾ ಇದ್ವಿ. ಎಷ್ಟು ಜನ ಬರ್ತಾರೋ ಬರ್ತಿಲ್ಲ. ಇವತ್ತ ಜೋಳದ ಹೋರಾಟ ಮುಂಚೂಣಿ ಬರ್ದವರಿಗೆ ದುಡ್ಡು ಬರ್ದಿದ್ರು ಮನೇಲಿ ಕೂತ್ಕೊಂಡವರಿಗೆ ದುಡ್ಡು ಬರೋದಿಲ್ಲ. ನನ್ನ ಮಾತು ಅರ್ಥ ಮಾಡ್ಕೊಳ್ಳಿ. ಹೋರಾಟ ನೀವೆಲ್ಲ ನಾವೆಲ್ಲ ಶ್ರದ್ಧೆ ಹಾಕೊಂಡು ಹೋರಾಟ ಮಾಡಿದ್ವಲ್ಲ, ಬಹುಶಃ ನಮಗೆ ಐದು ರೂಪಾಯಿ ಹತ್ತು ರೂಪಾಯಿ ಬಂದರೆ ಅವ್ರಿಗೆ ಎಪ್ಪತ್ತು ಎಂಬತ್ತು ರೂಪಾಯಿ ಬರ್ತಿತ್ತು. ಅವ್ರಿಗೆ ಕೂತ್ ಏನು ಮಾತಾಡ್ತಾರಂತೆ, ನಾವು ಹೋದ್ರು ಬರ್ತೈತೆ ಹೋಗ್ದ್ರು ಬರ್ತೈತೆ, ಸುಮ್ಮನೆ ಕೂತ್ಕೊಳ್ರಲ್ಲ ಅಂತ. ನಮ್ಮಲ್ಲಿರುವ ಈ ಒಂದು ಇದಿನ ದೃಷ್ಟಿ, ಈ ದೃಷ್ಟಿಕೋನದಿಂದ ನಮ್ಮ ರೈತರ ಬಲ ಕಡಿಮೆ ಆಗಿದೆ ವಿನಃ ಶಕ್ತಿ ಇದ್ದರೆ ನಮಗೆ ಅದನ್ನು ತಕ್ಕೊಳ್ಳಿಕ್ಕೆ ಏನು ಕಷ್ಟ ಆಗೋದೇ ಇಲ್ಲ. ಆ ದೃಷ್ಟಿಕೋನದಲ್ಲಿ ಇವತ್ತು ಅವ್ರ ಹುತಾತ್ಮರನ್ನು ನಾವು ಯಾಕೆ ನೆನೆಸ್ತೀವಿ ಅಂದರೆ, ನಿಮ್ಮ ಹೋರಾಟದ ಕಿಚ್ಚು ನಮಗೂ ಬರಲಿ, ನಮ್ಮ ಹೃದಯಕ್ಕೂ ನಾಟ್ಲಿ, ನಾವು ನಿಮ್ಮಂಥ ಹೋರಾಟ ಮಾಡಿ ಮುಂದೆ ರೈತ ಕುಲಕ್ಕೆ ಒಂದು ಒಳ್ಳೇದು ಮಾಡ್ತೀವಿ ಅನ್ನೋದನ್ನು ಇವತ್ತು ನಾವು.